ಸರ್ ನಮಸ್ತೆ.
ನಮಸ್ತೆ.
ಕನಸೊಂದು ಶುರುವಾಗಿದೆ ಮೂವಿ ಇವತ್ತು ನೋಡಿದ್ರಿ. ಸಂತೋಷ್ ಬಿಲ್ಲವ ಅವರು ನಾಯಕ ನಟನಾಗಿ ನಟಿಸಿರುವ ಮೊದಲನೇ ಫಿಲಮು, ಹಾಗೆ ಸಾತ್ವಿಕ್ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈ ಮೂವಿ ನೋಡಿದ್ರಲ್ಲ, ಏನು ಅನ್ನಿಸ್ತು?
ಮೊದಲನೇದಾಗಿ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಸೂರಜ್ ಜೋಯಿಸ್ ಅಂತ. ಸೊ ಈ ಸಿನಿಮಾಗೆ ಸಂಗೀತ ನಾನೇ ಮಾಡಿರೋದು. ನಾವು ನೋಡಿರೋದನ್ನ ನಾವು ಏನ್ ಹೆಂಗೆ ಹೇಳೋದು, ನಾನು 1000 ಸತಿ ನೋಡ್ಬಿಟ್ಟಿರ್ತೀವಿ, ಆಗಲೇ ಜಡ್ಜ್ಮೆಂಟ್ ಹೊಟ್ಟೋಗಿರುತ್ತೆ ನಮಗೆ. ನೋಡಿರೋರ್ನ ರೆಸ್ಪಾನ್ಸ್ ನೀವೇ ನೋಡಿದ್ದೀರಾ.
ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಅಲ್ವಾ, ಆನ್ ಸ್ಕ್ರೀನಲ್ಲಿ ನೋಡಿದ್ರಿ, ಏನು ಅನಿಸ್ತು?
ಇಲ್ಲ, ಜನರಿಗೆ ಹೌದು, ಖಂಡಿತ ಖಂಡಿತ ಜನರಿಗೆ ಆ್ಯಕ್ಚುಲಿ ಒಳ್ಳೆ ತುಂಬ ರೆಸ್ಪಾನ್ಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ ಅಂತ ಹೇಳ್ತಿದ್ದಾರೆ, ಎಲ್ಲ ಒಳ್ಳೊಳ್ಳೆ ಎಲಿಮೆಂಟ್ಸ್ಗಳು ಒಂದು ಸಿನಿಮಾಲಿ ಏನೇನು ಇರಬೇಕೋ ಎಲ್ಲ ಇದೆ ಅಂತ ಹೇಳ್ತಿದ್ದಾರೆ. ಖುಷಿ ಖುಷಿಯಾಗೆಲ್ಲ ಆಚೆ ಹೋಗ್ತಾರೆ.
ನಮ್ಮ ಇವಾಗಿರೋ ಇಶ್ಯೂಗೂ, ಧರ್ಮಸ್ಥಳದ ಸಮೀರ್ ಸೌಜನ್ಯ ಕೇಸ್ಗೂ, ಹಾಗೆ ಇಲ್ಲಿರುವಂತಹ ಯೂಟ್ಯೂಬ್ ರೋಲು ಸೇಮ್, ಬೆದರಿಕೆ, ಭಯ, ಸಾಮಾಜಿಕ ಕಳಕಳಿ, ನೀರುದ್ದು, ದಲಿತರ ಬಗ್ಗೆ, ಜಾತಿ ವ್ಯವಸ್ಥೆ ಬಗ್ಗೆ ಇದರಲ್ಲಿ ಮಂಜೇಶ್ ಭಾಗವತ್ ಅವರು ಧ್ವನಿ ಎತ್ತಿದ್ದಾರೆ. ಒಳ್ಳೆ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ? ನೀವೇ ಹೇಳಬೇಕು ವೀಕ್ಷಕರಿಗೆ.
ಅಂದ್ರೆ ಧರ್ಮಸ್ಥಳ ಅದ್ರ ಬಗ್ಗೆ ಹೇಳಕ್ ನಾನು ನಿಜವಾಗ್ಲೂ ವ್ಯಕ್ತಿ, ನಾನು ಕರೆಕ್ಟ್ ವ್ಯಕ್ತಿ ಅಲ್ಲ. ಬಟ್ ಆದ್ರೆ ಕರೆಕ್ಟು, ಆದ್ರೆ ಅದರಲ್ಲಿ ಏನಾಗಿದೆಯೋ ಅದು ನಮಗೆ ಗೊತ್ತಿಲ್ಲ.
ಅದು ಯೂಟ್ಯೂಬರ್ ಕತೆ, ಇದು ಯೂಟ್ಯೂಬರ್ ಕತೆ.
ಬಟ್ ಆದ್ರೆ ಈ ಸಿನಿಮಾಲಿ ನಮ್ಗೆ ಇನ್ಸ್ಪಿರೇಷನ್ ತಗೊಂಡ್ರೆ ನಾವು ರಿಯಲ್ ಇನ್ಸಿಡೆಂಟ್ ಅದು ನೋಡಿ ಇನ್ಸ್ಪಿರೇಷನ್ ತಗೊಂಡ್ರೆ ಸಿನಿಮಾ ಕೊನೆಗೆ ಅದನ್ನು ಕೂಡ ಹಾಕಿದ್ದಾರೆ, ಆಕ್ಚುಯಲ್ ಫುಟೇಜ್ಗಳನ್ನೇ ಹಾಕಿದ್ದಾರೆ. ಅದರಲ್ಲಿ ಏನ್ ನಡೆದಿತ್ತು ಅದೇ ಫುಟೇಜ್ಗಳನ್ನ ಇಟ್ಕೊಂಡು ಆ ಫುಟೇಜ್ ಇನ್ಸ್ಪೈರ್ ಆಗೇನೆ ಈ ತರದೊಂದು ಕೇಸ್ ಕೂಡ ರಿಜಿಸ್ಟರ್ ಆಗಿತ್ತು, ಇದೆಲ್ಲ ನಿಜ. ಸೊ ಅದ್ರದ್ದು ಎಳೆ ಎತ್ಕೊಂಡು ನಮ್ಮ ಮಂಜೇಶ್ವರ್ ಅದನ್ನ ಡೆವಲಪ್ ಮಾಡಿರುವಂತ ಸ್ಕ್ರಿಪ್ಟ್ ಇದೆ ಆಕ್ಚುಲಿ. ಬಟ್ ಧ್ವನಿ ಎತ್ತಲೆ ಯಾರೋ ಒಂದು ಎತ್ತಲೇಬೇಕಾಗಿತ್ತು, ಅದನ್ನ ತುಂಬಾ ಚೆನ್ನಾಗಿ ಧ್ವನಿ ಎತ್ತಿದ್ದಾರೆ ನಮ್ಮ ಮಂಜೇಶ್ವರ್ ಅಂತ ಹೇಳ್ಬೋದು ನಾನು.
ಈ ಕನಸೊಂದು ಶುರುವಾಗಿದೆ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿದ್ರು. ನಿಮ್ಮ ಬಗ್ಗೆ ಪರಿಚಯ ಹೇಳಿ ಸರ್, ಸೂರಜ್ ಸರ್.
ಸೊ ಇದು ನನ್ನ 10ನೇ ಸಿನಿಮಾ.
ಓಕೆ,
ಸೊ ನನ್ನ ಮತ್ತು ಮಂಜೇಶ್ವರ ಕಾಂಬಿನೇಷನ್ ಅಲ್ಲಿ ಎರಡನೇ ಸಿನಿಮಾ ಇದು. ಮೊದಲನೇದು ಸಹಾರಾ ಅಂತ ಮಾಡಿದ್ವಿ. ಸೊ
ಎಷ್ಟು ಹಾಡಿಗೆ ಕಂಪೋಸ್ ಮಾಡಿದ್ದೀರಾ ಸರ್ ಇದರಲ್ಲಿ ಮ್ಯೂಸಿಕ್?
ಇದರಲ್ಲಿ 3 ಹಾಡಿದೆ.
3 ಹಾಡಿ.
ಎಲ್ಲದಕ್ಕಿಂತ ನಾನೊಂದು ಫಾರ್ಮುಲಾ ಫಾಲೋ ಮಾಡ್ತೀನಿ. ಮೊದಲನೇದಾಗಿ ಒಂದು ಮುಖ ಪರಿಚಯ, ಒಂದು ವ್ಯಕ್ತಿಯ ಫೇಸು ಹೊಸದಿದ್ರೆ ಅದು ಬೇಸಿಕ್ಲಿ ನಮಗೆ ಧ್ವನಿ ಅಂದ್ರೆ ಸಿಂಗರ್ಸು ಹಳಬರು ಅಥವಾ ಗೊತ್ತಿರೋರಾಗಿರ್ಬೇಕು.
ಹ್ಞೂ ಹ್ಞೂ.
ಅದೇ ರೀತಿ ವೈಸ್ ವರ್ಸ, ಮುಖ ಸಪೋಸ್ ಗೊತ್ತಿರುವಂಥ ಮುಖ ಆದ್ರೆ ಅವಾಗ ಧ್ವನಿ ಬಗ್ಗೆ ನಾವು ಎಕ್ಸ್ಪೆರಿಮೆಂಟ್ ಮಾಡ್ಬೋದು ಹೊಸಬ್ರ ಜೊತೆ. ಸೊ ನನಗೆ ಈ ಸಿನಿಮಾದಲ್ಲಿ ನಮ್ಮ ಸಂತೋಷ್ ಅವರು ತುಂಬಾ ಜನಕ್ಕೆ ಪರಿಚಯ ಇದ್ದಾರೆ, ಇಲ್ಲ ಅಂತಲ್ಲ, ಬಟ್ ಆದ್ರೆ ನಾವು ಇನ್ನೂ ಜಾಸ್ತಿ ಜನಕ್ಕೆ ಪರಿಚಯ ಮಾಡಿಸ್ಬೇಕಿತ್ತು, ನಮ್ಗೆ ಅದೊಂದು ಜವಾಬ್ದಾರಿ ಇತ್ತು. ಸೊ ನನ್ನ ಒಂದು ಫಸ್ಟಿಂದನೂ ಕೂಡ ಒಂದು ಪ್ರೊಡ್ಯೂಸರ್ ಜೊತೆ ಒಂದು ರಿಕ್ವೆಸ್ಟ್ ಇತ್ತು, ಮಾಡಲೇಬೇಕು ಈ ಥರ ಅಂತ. ಸೊ ನಮಗೆ ಪ್ರೊಡ್ಯೂಸರ್ ತುಂಬಾ ಚೆನ್ನಾಗಿ ಸ್ಟ್ಯಾಂಡ್ ತಗೊಂಡು ನಮ್ಮನ್ನ ಅರ್ಥ ಮಾಡ್ಕೊಂಡು ನಮಗೆ ಸೋನು ನಿಗಮ್ ಕೈಲಿ ನಾವು ಹಾಡಿಸ್ಬೇಕು ಅಂತ ಹೇಳಿದಕ್ಕೆ ಅದನ್ನು ಸಪೋರ್ಟ್ ಮಾಡಿದ್ರು. ಜೊತೆಗೆ ವಾಸುಕಿ ಅವ್ರ ಕೈಲಿ ಹಾಡಿಸ್ಬೇಕು ಅಂತ ಹೇಳಿದ್ವಿ ಒಂದು ಹಾಡಿಗೆ, ಅದನ್ನು ಸಪೋರ್ಟ್ ಮಾಡಿದ್ರು. ರಾಜೇಶ್ ಕೃಷ್ಣನ್ ಅವ್ರ ಕೈಲಿ ಮಾಡಿಸಿದ್ವಿ. ಅದೇ ರೀತಿ ನಮಗೆ ಅವರೆಲ್ಲರೂ ಕೂಡ ಹಾಡಿದ ಮೇಲೆ ತುಂಬಾ ಪ್ರೀತಿಯಿಂದ ಹಾಡು ತುಂಬಾ ಚೆನ್ನಾಗಿ ಬಂದಿದೆ, ಸಿನಿಮಾ ತುಂಬಾ ಒಳ್ಳೇದಾಗ್ಲಿ ಅಂತ ಆಗ್ಲೇ ಯೂಟ್ಯೂಬಲ್ಲಿ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆನೂ ಕೂಡ ನಾವು ಅವ್ರು ಕೊಟ್ಟಿರುವಂಥ ಬೈಟ್ಸ್ಗಳನ್ನ ಹಾಕಿದೀವಿ. ಅವರು ತುಂಬಾ ಖುಷಿಯಿಂದ ಹೇಳ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಡೈರೆಕ್ಟರ್ ಆದಂಥ ಸಿಂಪಲ್ ಸುನಿ ಅವರು, ಹಾಗೆ ಶಶಾಂಕ್ ಅವರು, ಕೃಷ್ಣನ್ ಲವ್ ಸ್ಟೋರಿ ಡೈರೆಕ್ಟರ್ ಶಶಾಂಕ್ ಅವರು, ಹಾಗೆ ಪ್ರಮೋದ್ ಮರವಂತೆ ಅವರು ತುಂಬಾ ಚೆನ್ನಾಗಿ ಲಿರಿಕ್ಸ್ನ ನಮ್ಮನ್ನ ಹಾಡನ್ನ ತುಂಬಾ ಚೆನ್ನಾಗಿ ಅರ್ಥ ತುಂಬ ಒಳ್ಳೊಳ್ಳೆ ಪದಗಳನ್ನು ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿ ಒಳ್ಳೊಳ್ಳೆ ಲಿರಿಕ್ಸ್ ಕೊಟ್ಟಿದ್ದಾರೆ. ಸೊ ಒಂದು ಏನು ಮೇಯ್ನಾಗಿ ಹೇಳಬೇಕು ಅಂದರೆ, ನಾವು ಏನು ಬೇರೆ ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಆಗಲಿ, ಒಳ್ಳೆ ಸಿನಿಮಾ ಆಗಲಿ ಏನು ನೋಡ್ತೀವಿ, ಅದೇ ಲೆವೆಲಿಗೆ ನಾವು ಇದನ್ನ ನಮಗೆ ಮಾಡೋದಕ್ಕೆ ಅಂತೂ ತುಂಬ ಪ್ರಯತ್ನ ಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀವಿ. ಅದ್ರದ್ದು ರಿಸಲ್ಟ್ ಕೂಡ ಇವತ್ತು ನಮಗೆಲ್ಲ ಆಡಿಯನ್ಸ್ಗಳ ಮೂಲಕ ಸಿಗ್ತಾ ಇದೆ. ತುಂಬ ಖುಷಿ ಆಗ್ತಿದೆ. ಸೊ ಬ್ಯಾಕ್ಗ್ರೌಂಡ್ ಸ್ಕೋರು, ಸಾಂಗ್ಸ್ ಎಲ್ಲದನ್ನು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸಾಂಗ್ಸ್ ಆಗಲೇ ಯೂಟ್ಯೂಬಲ್ಲಿ ಎಲ್ಲ ಕಡೆ ಇದೆ. MRT channel ಅವರ ಚಾನಲಲ್ಲಿ ಆಗಲೇ ಎಲ್ಲ ಹಾಡುಗಳು ತುಂಬ ಒಳ್ಳೊಳ್ಳೆ ವ್ಯೂಸ್ಗಳೇ ಪಡ್ಕೊಂಡಿದೆ. 1 ಲಕ್ಷ, 2 ಲಕ್ಷ ಈ ಥರ ಪಡ್ಕೊಂಡಿದೆ. ಒಳ್ಳೆ ವ್ಯೂಸ್ ಇದೆ. ಟ್ರೈಲರ್ ಕೂಡ ಆಗಲೇ ಇದೆ. ಸೊ ಎಲ್ಲರೂ ಕೂಡ ಅದನ್ನ ನೋಡಿ ನಿಮಗೆ ಏನು ಅನಿಸ್ತು ಅದನ್ನು ಕೂಡ ಫೀಡ್ಬ್ಯಾಕಲ್ಲಿ ಅಲ್ಲೇ ಕಮೆಂಟ್ಸಲ್ಲೂ ಹಾಕಿ. ಅದ್ರ ಜೊತೆಗೆ ಥಿಯೇಟ್ರಲ್ಲಿ ಈ ಸಿನಿಮಾನ ಥಿಯೇಟ್ರಲ್ಲೇ ನೋಡೋದನ್ನ ಮರಿಬೇಡಿ.
Okay, thank you sir.
Thank you.
Thank you.